ಬೀಳ್ತಾವ್ ನೋಡಿಗ ಬಾಸುಂಡೆಗಳು, ಕೇಳ್ತಾವ್ ನೋಡಿಗ ಚಪ್ಪಾಳೆಗಳು. ಈ ರಮ್ಮಿಂದ ಅತಿ ಆಯ್ತು. ಯಾವಾಗ ನೋಡಿದ್ರು ಟಿವಿ ನೋಡ್ಕೊಂಡೇ ಕೂತಿರ್ತಾಳಲ್ಲ. ಸಿಗೋದೊಂದ್ ಭಾನುವಾರ ರಜಾ, ಬಂದ್ ಅಮ್ಮಂಗೆ ಏನಾದ್ರೂ ಹೆಲ್ಪ್ ಮಾಡೋಣ, ಏನಿಲ್ಲ ಇವಳು. ಅದಕ್ಕೆ ಅನ್ಸುತ್ತೆ ಮದ್ವೆ ಬೇಡ ಮದ್ವೆ ಬೇಡ ಅಂತ ಸೋಂಬೇರಿತನ ಮಾಡ್ತಾ ಇದ್ದಾಳೆ. ಮದ್ವೆ ಮಾಡ್ಕೊಟ್ರೆ ಮಾಡ್ಬೇಕಲ್ಲ ಚೆನ್ನಾಗ್ ಕೆಲ್ಸನ, ಬಿಟ್ಬಿಡ್ತಾರ ಇವಳನ್ನ ಮಹಾರಾಣಿ ತರ ಕುತ್ಕೊಳ್ಳೋದಕ್ಕೆ. ಛೇ, ಎಲ್ಲ ಅಪ್ಪನ್ ಮುದ್ದು ಹಾಳ್ ಮಾಡಿಟ್ಟಿದೆ. ಏ ರಮ್ಯಾ, ನಿಲ್ಸ ಸಾಕು. ಯಾಕಮ್ಮ, ನಾನೇನಮ್ಮ ಮಾಡ್ದೆ ಇವಾಗ? ಏನ್ ಮಾಡಿದ್ಯಾ ಕೇಳಕ್ ಆಗ್ತಿಲ್ಲ ಇಲ್ಲಿ. ಸುಮ್ನೆ ಕೂತ್ಕೊಂಡು ಅಲ್ಲಿ ಟಿವಿ ನೋಡೋ ಬದಲು ಬಂದಿಲ್ಲ ಏನಾದ್ರೂ ಸಹಾಯ ಮಾಡ್ಬಾರ್ದ ನನ್ಗೆ? ಏ ಹೋಗಮ್ಮ, ಸಿಗೋದೊಂದಿನ ರಜಾ, ನೆಮ್ಮದಿಯಾಗಿ ಟಿವಿ ನೋಡಕ್ಕೂ ಬಿಡಲ್ಲ. ನೀನ್ ಬೇಕಾದ್ರೆ ನಿನ್ ಸಹಾಯಕ್ಕೆ ಆ ನಿನ್ ಮುದ್ದಿನ ಮಗಳಿದ್ದಾಳಲ್ಲ ಕಾವ್ಯ, ಅವಳನ್ನೇ ಕರ್ಕೋಬಾರ್ದ? ಅಯ್ಯೋ ನೀನ ಯಾವಾಗ ನೋಡಿದ್ರು ಇದೊಂದು ಹೇಳ್ತ್ಯಾ, ಇರು ಬಂದೆ. ಅಯ್ಯೋ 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 ನೀನ ಏನೇ ನೋಡ್ತಿದ್ಯಾ ನೀನು? ಏನಾಯ್ತಮ್ಮ? ಸೈಡ್ ಬಾ, ರವಿಚಂದ್ರನ್ ಮೂವಿ ಬರ್ತಾ ಇದೆ, ನೋಡ್ಬೇಕು ನಾನು. ಬಂದು ನನ್ನ ಸಹಾಯ ಮಾಡು ಅಂತ ಅಂದ್ರೆ ರವಿಚಂದ್ರನ್ ಮೂವಿ ನೋಡ್ಬೇಕಾ ನೀನು? ಹೌದಮ್ಮ, ಎಷ್ಟ್ ಚೆನ್ನಾಗಿದೆ ನೋಡು ರವಿಚಂದ್ರನ್ ಮೂವಿ, ಎಷ್ಟು ರೊಮ್ಯಾಂಟಿಕ್ ಆಗಿರುತ್ತಲ್ವಾ? ಅಯ್ಯೋ ರಾಮ್ವೆ, ಏನೇ ನೀನು ಅಮ್ಮನ ಹತ್ರನೇ ನನಗೆ ರೊಮ್ಯಾಂಟಿಕ್ ಮೂವಿ ಇಷ್ಟ ಅಂತ ಹೇಳ್ತೀಯಾ? ಹಾ, ಅದ್ರಲ್ಲೇನಮ್ಮ ತಪ್ಪು? ಈಗಿನ ಜನರೇಷನ್ ಅಲ್ಲಿ ಆ ರೊಮ್ಯಾಂಟಿಕ್ ಮೂವಿನ ಅಲ್ವಾ ಎಲ್ಲರೂ ಇಷ್ಟಪಡೋದು? ನಾನು ಕೂಡ ಹಾಗೆ. ಅಯ್ಯೋ ಅಯ್ಯೋ ಅಯ್ಯೋ, ನೀನ ದೊಡ್ಡೋರು ಅಂತ ಭಯ ಭಕ್ತಿ ಇಲ್ಲ ನಿನಗೆ? ನೋಡು, ನಿಮ್ಮ ಅಕ್ಕ ನೋಡು, ಕಲ್ತ್ಕೋ ಸ್ವಲ್ಪ. ಅವಳು ನೋಡು, ಬೆಳಿಗ್ಗೆ ಎದ್ದ ತಕ್ಷಣ ದೇವ್ರ ಹಾಡುಗಳನ್ನ ಕೇಳ್ತಾಳೆ, ದೇವ್ರ ಹಾಡುಗಳನ್ನ ಇಡ್ತಾಳೆ. ಆದ್ರೆ ನೀನು ಈ ಮನೆಯಲ್ಲಿ ರೊಮ್ಯಾಂಟಿಕ್ ಅದು ಇದು ಅನ್ಕೊಂಡು ಯಾವಾಗ್ಲೂ ಇದನ್ನೇ ನೋಡ್ಕೊಂಡ್ ಕೂತಿರ್ತೀಯ. ಅಮ್ಮ, ಇದನ್ನೆಲ್ಲ ನೀನ್ ತಗೊಂಡೋಗಿ ನೀನ್ ದೊಡ್ಡ ಮಗ್ಳಿಗೆ ಹೇಳ್ಕೊ. ಯಾವಾಗ ನೋಡಿದ್ರು ಪೂಜೆ ಪುನಸ್ಕಾರ ಅನ್ಕೊಂಡು ಒಳ್ಳೆ ಗೌರಮ್ಮನ್ ತರ ಇರ್ತೀರಾ. ಈ ತರದೆಲ್ಲ ನೋಡಿ ಕಲ್ತ್ಕೊಳ್ಳಿ ನೀವು, ಪ್ರೀತಿ ಅಂದ್ರೆ ಏನು, ಪ್ರೇಮ ಅಂದ್ರೆ ಏನು ಅಂತ. ನೋಡು ರಮ್ಯಾ, ಮರ್ಯಾದಿಂದ ಹೇಳ್ತಾ ಇದ್ದೀನಿ, ಆಫ್ ಮಾಡೋದನ್ನ. ಆಫ್ ಮಾಡ್ಬೇಕಾ? ಇಲ್ಲ ಅಮ್ಮ, ನಾನು ಆಫ್ ಮಾಡೋದಿಲ್ಲ. ರಮ್ಯಾ, ನನಗ್ ಸುಮ್ನೆ ಪಿತ್ತ ನೆತ್ತಿಗೇರಿಸ್ಬೇಡ ನೀನು. ಆಗಲ್ಲ ಅಮ್ಮ, ಅದೆಲ್ಲ ಆಗೋದಿಲ್ಲ. ನಾನಿವತ್ತು ನಿನಗೆ ಯಾವ ಸಹಾಯನೂ ಮಾಡೋದಿಲ್ಲ. ನೀನ್ ಬೇಕಾದ್ರೆ ಆ ಕಾವಿನ ಕರ್ಕೋ. ಅಲ್ಲ ಕಣೆ, ಅವಳ ಮದ್ವೆ ಸೆಟ್ ಆಗ್ತಾ ಇದೆ, ಅವಳು ಇರೋಷ್ಟು ದಿನ ಆರಾಮಾಗಿರ್ಲಿ ಬಿಡು. ಈಗ್ಲೂ ಕೂಡ ಅವಳು ಚೆನ್ನಾಗಿ ನೋಡ್ಕೊಂಡಿಲ್ಲ ಅಂದ್ರೆ ಹೇಗೆ ಹೇಳು? ಇಷ್ಟು ದಿನ ಪಾಪ ಅವಳು ಎಷ್ಟೆಲ್ಲ ಕೆಲಸ ಮಾಡ್ಕೊಂಡಿದ್ದಾಳೆ ನನ್ಗೆ, ನೀನೇ ಸೋಂಬೇರಿ ತರ ಇರೋದು. ಪಾಪ ಅವಳು ಬೇಡ ಬಿಡಮ್ಮ ನಾನು ಮಾಡ್ಕೋತೀನಿ ಅಂತ ಹೇಳಿದ್ರು ನೀನ್ ಇಲ್ಲ ಅಮ್ಮ, ನೀನ್ ಆರಾಮಾಗಿರು, ನಾನು ಮಾಡ್ತೀನಿ ಮಾಡ್ತೀನಿ ಅಂತ ಎಲ್ಲಾನು ಮಾಡ್ತಾಳೆ ಪಾಪ. ಆದ್ರೆ ನೀನದ್ ಯಾಕೆ ಹಿಂಗ್ ಆಗ್ಬಿಟ್ಟಮ್ಮ? ನಾ ಕಾಣೆ. ಇಬ್ರಿಗೂ ನಾನು ಏನ್ ಕಮ್ಮಿ ಮಾಡಿದೀನಿ? ಇಬ್ರು ನಾನು ಒಂದೇ ತರ ನೋಡ್ಕೊಂಡಿದ್ದೀನಲ್ಲ. ಆದ್ರೆ ಅವಳು ಹಾಗೆ, ನೀನ್ ಹೀಗೆ. ಭಗವಂತ ಅದೇನಂತ ಸೃಷ್ಟಿ ಮಾಡ್ಬಿಟ್ನೋ ನಿನ್ನ.
ಛೇ, ಸಿಗೋದೊಂದು ಭಾನುವಾರ ನೆಮ್ಮದಿಯಾಗಿ ಟಿವಿ ನೋಡೋದಕ್ಕೂ ಬಿಡೋದಿಲ್ಲ ಈ ಅಮ್ಮ. ಇವಾಗೇನು ನಾನು ಟಿವಿ ಆಫ್ ಮಾಡಬೇಕು ಅಷ್ಟೇ ತಾನೇ? ಅದಕ್ಕೋಸ್ಕರ ತಾನೇ ಇಷ್ಟೊಂದೆಲ್ಲ ಭಾಷಣ ಮಾಡ್ತಿರೋದು ನೀನು. ಲೇ ಲೇ, ಭಾಷಣ ಅಲ್ವೇ, ಬಾ ಸ್ವಲ್ಪ ಸಹಾಯ ಮಾಡು. ಇವತ್ತು ನಿಮ್ಮ ಅಕ್ಕ ನೋಡೋದಕ್ಕೆ ಹುಡ್ಗ ಬರ್ತಾ ಇದಾರೆ, ಅವಳು ರೆಡಿ ಆಗ್ಬೇಕು. ಅವಳನ್ನ ಕರ್ಕೊಳಕ್ಕಾಗತ್ತಾ ನನ್ನ ಸಹಾಯಕ್ಕೆ? ಎಷ್ಟೊತ್ತಿಗೆ ಬರ್ತಾರೆ, ಏನ್ ಕತೆ ಏನು ಗೊತ್ತಿಲ್ಲ. ಆಮೇಲೆ ಅವರು ದಿಢೀರಂತ ಬರೋದು, ಅವಳು ಪಾಪ ಕೆಲಸ ಮಾಡ್ಕೊಂಡು ನನ್ನ ಜೊತೆಲಿ ಇರೋದು, ರೆಡಿ ಆಗ್ದೇನೆ, ಇದೆಲ್ಲ ಸರಿ ಹೋಗೋದಿಲ್ಲ ರಮ್ಯಾ. ನೀನು ನನಗೆ ಅಡಿಗೆ ಸಹಾಯ ಮಾಡು. ಅವ್ರು ಎಷ್ಟು ಜನ ಬರ್ತಾರೋ ಏನ್ ಕತೆನೋ ಒಂದು ಗೊತ್ತಿಲ್ಲ. ಸ್ವಲ್ಪ ಅಡಿಗೆನೆಲ್ಲ ಜಾಸ್ತಿ ಮಾಡೋಣ, ಮಿಕ್ಕಿದ್ರೆ ಬೇಕಾದ್ರೆ ನಾವೇ ತಿನ್ಕೊಂಡ್ರಾಯ್ತು. ಓಹೋ, ನಿನ್ ಪ್ರೀತಿ ಮಗಳಿಗೆ ಹುಡ್ಗ ಬರ್ತಾ ಇದಾರೆ ಅಂತನಾ ಇಷ್ಟೊಂದು ಪ್ರಿಪ್ರೇಷನ್? ಹಾ, ಹಾಗೆ ಅನ್ಕೋ. ಹಾ, ಅಳಿಯನ್ ಮುಖನೇ ನೋಡಿಲ್ಲ, ಅಳಿಯನ್ ಮೇಲೆ ಏನ್ ಪ್ರೀತಿನೋ. ಹಾಗೆ ಅನ್ಕೋ ರಮ್ಯಾ. ಇವಾಗೇ ನೀನ್ ಬರ್ತೀಯೋ ಬರಲ್ವೋ? ಅಪ್ಪಂಗೆ ಹೇಳ ನಾನು. ಹಾ, ಇದೊಂದು ಇಟ್ಕೊಂಡ್ಬಿಡ್ತೀಯಲ್ವಾ ಯಾವಾಗ್ಲೂನು, ಅಪ್ಪಂಗೆ ಹೇಳ ಅಪ್ಪಂಗೆ ಹೇಳ ಅಂತ. ನನ್ನನ್ನೇ ಇನ್ನು ಎಳೆ ಮಗು ಅನ್ಕೊಂಡಿದ್ಯಾ ನೀನು? ಹಾ, ಎಳೆ ಮಗು ಆಗಿದ್ರೆ ಎರಡು ಕೊಡ್ತಾ ಇದ್ದೆ ನಿನಗೆ. ಏನ್ ಮಾಡೋದು, ಕತ್ತೆ ಬೆಳ್ದಂಗ್ ಬೆಳ್ದಿದ್ಯಾ, ಬುದ್ಧಿ ಮಾತ್ರ ಬೆಳಿಲಿಲ್ಲ. ಅಮ್ಮ ನೋಡಾಮೇಲೆ ನನ್ ಮನ್ಸು ಬದಲಾಯಿಸ್ಕೊಂಡು ಬಂದ್ ಸಹಾಯ ಮಾಡ್ಬೇಕು ಅಂತ ಅನ್ಕೊಂಡಿದೀನಿ. ಮತ್ತೆ ಈ ಥರ ಎಲ್ಲ ಮಾತಾಡಿ ಅದನ್ನು ಕೆಡಿಸ್ಕೋಬೇಡ ಆಮೇಲೆ.
ಯಾಕಮ್ಮ ರಮ್ಯಾ, ಆ ಬೆಳಿಗ್ಗೆ ಬೆಳಿಗ್ಗೆನೆ ಏನೋ ಅಮ್ಮಂಗೇನೋ ಹೇಳ್ತಿದ್ಯಾ? ಏನಾಯ್ತು? ಅಮ್ಮ ಏನಾದ್ರು ಬೈದ್ಲಾ?
ಹಾ, ನೀವೊಳ್ಳೆ ಯಾವಾಗ್ಲೂ ಅವಳಿಗೆ ಸಪೋರ್ಟ್ ಮಾಡ್ತಿರ್ತೀರಲ್ಲ. ನಾಳೆ ದಿನ ಮದ್ವೆ ಆಗಿ ಹೋಗೋ ಹೆಣ್ಮಗಳವಳು, ಯಾವಾಗ್ಲೂ ಹಿಂಗೆ ಸಪೋರ್ಟ್ ಮಾಡಿ ಮಾಡಿ ಉಬ್ಬಿಸ್ಬಿಡಿ. ಈಗಲೇ ಅವಳು ನಯ ಪೈಸಾ ಹೇಳಿದ ಮಾತು ಕೇಳೋದಿಲ್ಲ, ಆಮೇಲೆ ನೋಡಿ ಅನುಭವಿಸ್ಬೇಕಾಗುತ್ತೆ.
ಏ ಸುಮ್ಮನಿರ ಭಾರತಿ, ಏನೇನೋ ಹೇಳ್ಬೇಡ. ಮಗಳು ಆ ಥರ ಎಲ್ಲ ಏನಿಲ್ಲ. ನಮ್ಮ ಮಾತನ್ನ ಕೇಳ್ದೆ ಅವಳು ಯಾರ ಮಾತನ್ನ ಕೇಳಬೇಕು ಅಲ್ವಾ ಮಗಳೇ?
ಹ್ಞೂ ಅಪ್ಪ, ಒಳ್ಳೆ ಮಾತಲ್ಲಿ ಹೇಳಿದ್ರೆ ನಾನು ಕೇಳೇ ಕೇಳ್ತೀನಿ. ನೀನೇ ಅಪ್ಪ ನನ್ನ ಈ ಮನೇಲಿ ತುಂಬಾ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರೋದು. ಈ ಅಮ್ಮ ಯಾವಾಗ್ಲೂ ನನ್ ಕಂಡ್ರೆ ಒಟ ಒಟ ಅಂತಾನೆ ಇರ್ತಾರೆ. ಏನೋ ಒಟ ಒಟ ಅಂತೀನ? ಇನ್ನೇನ್ ಮಾಡ್ಬೇಕು ಹೇಳು? ನೀನ್ ಮಾಡೋ ಕೆಲ್ಸಕ್ಕೆ ಅವಾಗ್ಲಿಂದ ಪ್ರೀತಿಯಿಂದ ಕರಿತಾ ಇದೀನಿ ತಾನೆ. ಏನೋ ಇದು ನಿನ್ ಪ್ರೀತಿ.
ಆಯ್ತಾಯ್ತು, ಹೋಗ್ಲಿ ಬಿಡು ಮಗಳೇ. ಇವತ್ತು ನಿಮ್ಮ ಅಕ್ಕಂಗೆ ಗಂಡವ್ರು ಬರ್ತಾರೆ ಕಣಮ್ಮ, ನೀನೇ ಎಲ್ಲ ನೋಡ್ಕೊಬೇಕಲ್ವಾ? ನೋಡ್ಕೊಂಡ್ರೆ ನೀನು ಇಷ್ಟು ಚಿಕ್ಕ ವಿಷಯಕ್ಕೆಲ್ಲ ಅಮ್ಮನ ಹತ್ರ ಜಗಳ ಮಾಡ್ಕೊಂಡು ಕೂತ್ಕೊಂಡ್ರೆ ಹೆಂಗಮ್ಮ? ಎಷ್ಟೇ ಆದ್ರೂ ನಿಮ್ಮ ಅಕ್ಕ ಮದ್ವೆ ಸೆಟ್ ಆಗ್ಬಿಟ್ರೆ ಇನ್ನು ಎಷ್ಟು ದಿನ ಇರ್ತಾಳೆ ನಿಮ್ಮ ಅಕ್ಕ? ಆಮೇಲೆ ನೋಡು ನಿಂಗೆ ಬೇಜಾರಾಗ್ತದೆ, ನಮ್ಮ ಅಕ್ಕ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಂತ ಅಲ್ವಾ?
ಏನಿಲ್ಲ, ನನಗೇನ್ ಬೇಜಾರಾಗಲ್ಲ. ನೋಡ್ ನೋಡಿ ಎಷ್ಟು ಮಾತಾಡ್ತಾಳವಳು, ಬೇಜಾರಾಗಲ್ವಂತೆ ಬೇಜಾರಾಗಲ್ಲ.
ಹೋಗ್ಲಿ ಬಿಡೆ ಭಾರತಿ, ಏನು ಅನ್ನಕ್ ಹೋಗ್ಬೇಡ. ಆಯ್ತು, ಅವಳು ಏನು ಕೆಲಸ ಮಾಡ್ದಿದ್ರು ಪರವಾಗಿಲ್ಲ, ಅದೇನು ಸಹಾಯ ಹೇಳು, ನಾನೇ ಮಾಡ್ತೀನಿ. ಹೋಗಮ್ಮ, ನಿಮ್ಮ ಅಕ್ಕ ಏನು ಮಾಡ್ತಾಳೆ, ರೆಡಿ ಆಗಲ್ಲ ನೋಡೋಗು.
ಸರಿ ಅಪ್ಪ, ಆಯ್ತು, ಹೋಗಿ ನೋಡ್ತೀನಿ ರೆಡಿ ಆದ್ಲಾ ಇಲ್ವಾ ಅಂತ. ಹೇ ರಮ್ಯಾ, ಅವ್ರು ಬರೋದಕ್ಕಿಂತ ಮುಂಚೆಗೆ ಈ ಬಟ್ಟೆ ಚೇಂಜ್ ಮಾಡು. ಹೋಗಿ ಯಾವ್ದಾದ್ರು ಚೂಡಿದಾರ ಹಾಕೋ, ನಿಮ್ಮ ಅಕ್ಕಂದಿದ್ಯಲ್ಲ. ಏನು ಚೂಡಿದಾರನಾ? ನಾನಾ? ಇಲ್ಲ ಅಮ್ಮ, ನನ್ಗೆ ಆ ಚೂಡಿದಾರ ಅಂದ್ರೆ ಒಂಥರ ಆಗುತ್ತೆ.
ಹೋಗವ ರಮ್ಯ, ಹಂಗೆಲ್ಲ ಅನ್ಬಾರ್ದು. ಗಂಡಿನ ಕಡೆಯವ್ರು ಬರ್ತಾರಲ್ಲಮ್ಮ, ಅವರು ಏನಾರು ಅನ್ಕಂತಾರ ಆಮೇಲೆ, ಏನಪ್ಪ ಅಕ್ಕ ನೋಡಿದ್ರೆ ಹಂಗೆ, ತಂಗಿ ನೋಡಿದ್ರೆ ಹಿಂಗೆ ಅಂತ. ಓಡೋಗು, ಅವ್ರು ಬಂದು ಹೋಗೋವರೆಗೂ ನಿಮ್ಮ ಅಕ್ಕಂದು ಚೂಡಿದಾರ ಆಯ್ತಲ್ಲ ಹಾಕೊಳಪ್ಪ.
ಏ ಹೋಗಪ್ಪ, ಆಯ್ತು, ನಿನ್ನ ಮಾತಿಗೆ ಮರ್ಯಾದೆ ಕೊಟ್ಟು ನಾನು ಹಾಕೋತೀನಿ. ಆದ್ರೆ ಅವ್ರು ಹೋದ ತಕ್ಷಣ ನಾನು ಚೇಂಜ್ ಮಾಡಿಬಿಡ್ತೀನಿ. ಆಯ್ತಾಯ್ತು ಹೋಗೆ, ಚೇಂಜ್ ಮಾಡುವಂತೆ ಹೋಗು. ಮೊದಲು ಹೋಗಿ ಬಟ್ಟೆ ಬದಲಾಯಿಸು.
ನೋಡ್ ನೋಡಿ, ಏನು ಮಾತಾಡ್ದಂಗೆ ಹೇಗೆ ಹೋಗ್ತಾಳವಳು.
ಹೋಗ್ಲಿ ಬಿಡೆ ಭಾರತಿ, ಅವಳಿಗೇನು ಬೈಯಕ್ ಹೋಗ್ಬೇಡ. ಅಕ್ಕ ಹೋದ್ಮೇಲೆ ಅವಳು ಅರ್ಥ ಮಾಡ್ಕೊಂತಾಳೆ.
ಏನ್ ಅರ್ಥ ಮಾಡ್ಕೋತಾಳೋ ಏನೋಪ್ಪ. ಸರಿ ಬನ್ನಿ, ನಾನು ಸ್ವಲ್ಪ ಸಹಾಯ ಮಾಡಿ ನೀವು. ಅವ್ರು ಎಷ್ಟೊತ್ತಿಗೆ ಬರ್ತಾರಂತೆ?
ಅವರು ಒಂದು 12 ಗಂಟೆಗೆ ಬರ್ತಾರೆ ಅಂತ ಹೇಳಿದ್ದ ಅವನು ಸೋಮಣ್ಣ. ಅಷ್ಟರಲ್ಲಿ ನಾವೆಲ್ಲ ರೆಡಿ ಆಗ್ಬಿಡೋಣ.
ಹ್ಮ್ ಹ್ಮ್ ಆಯ್ತು, ಇನ್ನೂ ಟೈಮ್ ಇದೆಯಲ್ಲ, ನಡೀರಿ. ಹಳಾದಿ ಟಿವಿ ಕೆಟ್ಟನ ಹೋಗಲ್ಲ ಅತ್ತ, ಇದು ಕೆಟ್ಟ ಹೋಗಲ್ಲ, ಅವಳು ಇದನ್ನ ಬಿಡಲ್ಲ. ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತಿದ್ರ, ಸಬ್ಸ್ಕ್ರೈಬ್ ಮಾಡ್ದೇನೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ಫ್ರೆಂಡ್ಸ್, ನಾವು ಹಾಕುವಂಥ ವೀಡಿಯೋಸ್ನ ತಪ್ಪದೇ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೆಲ್ಲ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ತಪ್ಪದೆ ನೋಡಿ. ಅಲ್ಲಿವರೆಗೂ ಬಾಯ್.